Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ರಿಂಗ್ ಬೀಡ್ಸ್ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವ ಮೆಟೀರಿಯಲ್ಸ್ಗಳು ನೋಡ್ಕೊಳ್ಳೋಣ ಬನ್ನಿ. ಫಸ್ಟ್ ಬಂದ್ಬಿಟ್ಟು ಇಲ್ಲಿ ಬಾರ್ಡರ್ ಕಲರ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ ನೋಡಿ. ಥ್ರೆಡ್ ನಂಬರ್ ಬಂದ್ಬಿಟ್ಟು 30N. ಇದು ಬಂದ್ಬಿಟ್ಟು ಸ್ಯಾರಿ ಕಲರು. ಸ್ಯಾರಿ ಫುಲ್ ಈ ಕಲರ್ ಇದೆ ನೋಡಿ. ಸ್ಯಾರಿ ಫುಲ್ ಈ ಕಲರ್ ಇದೆ. ಇದು ನಂಬರ್ ನಾನು ಹೇಳೋಕ್ಕಾಗ್ತಾ ಇಲ್ಲ, ಯಾಕಂದರೆ ನಾನು ಬಿಸಾಕ್ಬಿಟ್ಟಿದ್ದೀನಿ ತೆಗೆದ್ಬಿಟ್ಟು. ಸೊ ಅದರಿಂದಾಗಿ ನಂಬರ್ ನನಗೆ ಹೇಳೋಕ್ಕಾಗ್ತಾ ಇಲ್ಲ, ಅದು ಥ್ರೆಡಿನ ನಂಬರು. ಇದು ಬಂದ್ಬಿಟ್ಟು ರೌಂಡ್ ಬೀಡ್ಸು ಮತ್ತು ರಿಂಗ್ ಬೀಡ್ಸು ಎರಡೂ ಕೂಡ ತಗೋಬೇಕು ಈ ಡಿಸೈನ್ಗೆ. ಈ ರೀತಿಯಾಗಿ ರಿಂಗಿನ ಸೆಂಟ್ರಲ್ಲಿ ರೌಂಡ್ ಬೀಡ್ಸ್ ಬರುತ್ತೆ. ಈ ಕ್ರೋಶ ಡಿಸೈನ್ ನೋಡೋದಕ್ಕೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ಎರಡು ಬೀಡ್ಸು ಉಪಯೋಗಿಸಿ ಹಾಕುವುದರಿಂದ. ನೋಡಿ, ಈ ರೀತಿಯಾಗಿ ಸೆಂಟ್ರಿಗೆ ರೌಂಡ್ ಬೀಡ್ಸನ್ನು ಹಾಕಿಬಿಟ್ಟು ಕ್ರೋಶದಲ್ಲಿ ಹಾಕೊಳ್ಳೋದು ನಾವು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಆಲ್ರೆಡಿ ನಾನು ದಾರವನ್ನು ಸುತ್ಕೊಂಡ್ಬಿಟ್ಟು ಅರ್ಧ ಸ್ಯಾರಿಗೆ ಹಾಕ್ಬಿಟ್ಟಿದ್ದೀನಿ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಹಾಕೋಬೇಕು ಅಂತಂದ್ಬಿಟ್ಟು. ಇಲ್ಲಿ ನಾನು ಬೀಡ್ಸ್ ಹಾಕಿದ್ದಾಗಿದೆ. ಇವಾಗ 4 4 ಚೈನು 3 ಟೈಮ್ಸ್ ಹಾಕೊತಾ ಇದ್ದೀನಿ. ನೀವು ಸ್ಟಾರ್ಟಿಂಗಿಂದನೂ ಕೂಡ ಅಷ್ಟೇ 4 4 ಚೈನು 3 ಟೈಮ್ಸನ್ನು ಹಾಕೋಬೇಕು. ನೋಡಿ, ಇಲ್ಲಿ ನಾನು 4 4 ಚೈನು 3 ಟೈಮ್ಸ್ ಹಾಕಿ ಲಾಕ್ ಮಾಡ್ತೀನಿ. 2 ಸತಿ ಹಾಕಿ ಲಾಕ್ ಮಾಡಿದ್ದಾಯಿತು. ಇವಾಗ ಮೂರನೇ ಸತಿ ಕೂಡ ನಾನು ಹಾಕಿ ಲಾಕ್ ಮಾಡ್ತಾ ಇದ್ದೀನಿ ನೋಡಿ. 4 4 ಚೈನು 3 ಸತಿ ಹಾಕಿ ಲಾಕ್ ಮಾಡ್ಕೋಬೇಕು. ನಂತರ ಈ ರೀತಿಯಾಗಿ ನಾವು ಬೀಡ್ಸನ್ನು ಹಾಕೋಬೇಕು. ಬೀಡ್ಸ್ ಹಾಕುವ ವಿಧಾನವನ್ನು ತೋರಿಸ್ತೀನಿ ನೋಡಿ. ಈ ರೀತಿ ರಿಂಗಿನ ಸೆಂಟ್ರಿಂದ ಒಳಗಡೆಯಿಂದ ರೌಂಡ್ ಬೀಡ್ಸ್ ಬರಬೇಕು ನಮಗೆ. ಸ್ವಲ್ಪ ಜಾರುತ್ತೆ ಹಾಕಬೇಕಾದ್ರೆ, ಇದು ನೋಡಿಕೊಂಡು ಹಾಕ್ಕೊಳ್ಳಿ ನೋಡಿ. ಈ ರೀತಿಯಾಗಿ ರಿಂಗ್ ಬೀಡ್ಸಿನ ಒಳಗಡೆ ರೌಂಡ್ ಬೀಡ್ಸ್ ಇರಬೇಕು. ಈ ರೀತಿಯಾಗಿ ಕ್ರೋಶ ನೀಡಲ್ಸ್ಗೆ ಹಾಕ್ಕೊಳ್ಳಿ. ಬೀಡ್ಸನ್ನು ಹಾಕೊಂಡ್ಬಿಟ್ಟು ನಾರ್ಮಲ್ ನಾವು ದಾರದ ಒಳಗಡೆಯಿಂದ ಬೀಡ್ಸನ್ನು ಎಳ್ಕೋಬೇಕಾಗುತ್ತೆ ನೋಡಿ. ಈ ರೀತಿಯಾಗಿ ನೀಟಾಗಿ ನಿಧಾನಕ್ಕೆ ಎಳ್ಕೊಳ್ಳಿ. ಇದು ಬೀಡ್ಸ್ ಹಾಕಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಎಳ್ಕೋಬೇಕು, ಇಲ್ಲಾಂದರೆ 6 ಲೇಯರ್ ದಾರ ನಾವೇನು ಸುತ್ಕೊಂಡಿರ್ತೀವಲ್ಲ ಅದು ನೋಡಿ ಈ ರೀತಿಯಾಗಿ 1-2 ಲೇಯರ್ ಬಿಟ್ಕೊಂಡ್ಬಿಡುತ್ತೆ. ಸೊ ಅದರಿಂದಾಗಿ ಬೀಡ್ಸ್ ಹಾಕಿದಾಗ ನಾವು ನಿಧಾನಕ್ಕೆ ಎಳ್ಕೋಬೇಕು. ಇವಾಗ ಬೀಡ್ಸ್ ಹಾಕಿ ಲಾಕ್ ಮಾಡಿಬಿಟ್ಟು 4 ಚೈನನ್ನು ಹಾಕ್ಕೊತಾ ಇದ್ದೀನಿ ನೋಡಿ. 4 ಚೈನ್ ಹಾಕಿ ಲಾಕ್ ಮಾಡ್ತಾ ಇದ್ದೀನಿ. ನಂತರ ತಿರ್ಗಾ ಕೂಡ ನಾನಿಲ್ಲಿ 4 ಚೈನನ್ನು ಹಾಕ್ಕೊತಾ ಇದ್ದೀನಿ. 4 ಚೈನ್ ಹಾಕಿ ಲಾಕ್ ಮಾಡಬೇಕು ನೋಡಿ. ಈ ರೀತಿಯಾಗಿ 4 ಚೈನನ್ನು ಹಾಕಿ ಲಾಕ್ ಮಾಡ್ಕೊಳ್ಳಿ. ತಿರ್ಗಾ ಕೂಡ ನಾನಿಲ್ಲಿ 4 ಚೈನೇ ಹಾಕ್ತಾ ಇದ್ದೀನಿ. 4 ಚೈನ್ ಹಾಕಿ ಲಾಕ್ ಮಾಡಿದ್ದಾಯಿತು. 3 ಟೈಮ್ಸ್ ನಾವು 4 4 ಚೈನನ್ನು ಹಾಕಿ ಲಾಕ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಕರೆಕ್ಟಾಗಿ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ. ಇವಾಗ 4 4 ಚೈನು 3 ಟೈಮ್ಸ್ ಹಾಕಿ ಲಾಕ್ ಮಾಡ್ಕೋಬೇಕು. ನಂತರ ಇವಾಗ ನಾವು ಬೀಡ್ಸನ್ನು ಹಾಕ್ಕೊಳ್ಳೋಣ. ಈ ಬೀಡ್ಸ್ ಹಾಕೊಳ್ಳೋದೇ ಇದರಲ್ಲಿ ಟೈಮ್ ತಗೊಳ್ಳೋದು. ನೋಡಿ, ಈ ರೀತಿಯಾಗಿ ಸೆಂಟ್ರಿಂದ ಬರಬೇಕು ಬೀಡ್ಸ್ ನಮಗೆ. ಈ ರೀತಿಯಾಗಿ ನಿಧಾನಕ್ಕೆ ಹಾಕ್ಕೊಳ್ಳಿ. ಅರ್ಜೆಂಟ್ ಅರ್ಜೆಂಟ್ ಮಾಡೋಕ್ಕೋದ್ರೆ ಬೀಡ್ಸೇ ಮುರಿದೋಗುತ್ತೆ, ಕಟ್ಟಾಗಿಬಿಡುತ್ತೆ. ರಿಂಗ್ ಬೀಡ್ಸು ರೌಂಡ್ ರಿಂಗ್ ಏನಿದೆ ಅದು ನಮಗೆ ಕಟ್ಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದರಿಂದಾಗಿ ಸ್ವಲ್ಪ ನಿಧಾನಕ್ಕೇ ಹಾಕ್ಕೋಬೇಕು. ನೋಡಿ, ಬೀಡ್ಸ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕನ್ನು ಮಾಡ್ಕೊತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ದಾರನ ಸ್ವಲ್ಪ ನಿಧಾನಕ್ಕೆ ಎಳ್ಕೋಬೇಕು, ಇಲ್ಲಾಂದರೆ ಒಂದೊಂದೇ ಲೇಯರ್ ಬಿಟ್ಕೊಂಡ್ಬಿಡುತ್ತೆ ಇದರಲ್ಲಿ. ನೋಡಿ, ಈ ರೀತಿಯಾಗಿ ಬೀಡ್ಸ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕನ್ನು ಮಾಡಿಕೊಂಡೆ. ತಿರ್ಗಾ ಕೂಡ ನಾನಿಲ್ಲಿ 4 ಚೈನನ್ನು ಹಾಕ್ಕೊತಾ ಇದ್ದೀನಿ. 4 4 ಚೈನು 3 ಟೈಮ್ಸ್ ಹಾಕಿದ್ದಾಗಿದೆ. ನಾನು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ಯಾರಿ ಫುಲ್ ನಾನು ಇದೇ ರೀತಿಯಾಗಿ ಕಂಟಿನ್ಯೂ ಮಾಡಿದ್ದೀನಿ. ಇವಾಗ ನೋಡಿ, ಲಾಸ್ಟಲ್ಲಿ ನಿಮಗೆ ಕನ್ಫ್ಯೂಸ್ ಆಗ್ಬೋದು ಯಾವ ರೀತಿ ಲಾಕ್ ಮಾಡುವುದು ಅಂತಂದ್ಬಿಟ್ಟು. ನಾರ್ಮಲಾಗಿ ನಾವು ಒಂದು 4 ಇಂಚಿನಷ್ಟು ದಾರವನ್ನು ಬಿಟ್ಬಿಟ್ಟು ಕಟ್ ಮಾಡಿಬಿಟ್ಟು ಕ್ರೋಶ ನಿಡಲ್ ಏನಿರುತ್ತೆ ಅದನ್ನು ಆಚೆಗೆ ತೆಗೆದ್ಬಿಟ್ಟು ಈ ರೀತಿಯಾಗಿ ಗಂಟನ್ನು ಹಾಕ್ಕೋಬೇಕು. ಆಲ್ರೆಡಿ ನಾನು ತೆಗೆದ್ಬಿಟ್ಟು ಗಂಟು ಹಾಕಿದ್ದೀನಿ, ನಿಮ್ಗೆ ತೋರಿಸೋದಕ್ಕೋಸ್ಕರ ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು 4ರಿಂದ 5 ಗಂಟುಗಳನ್ನು ಹಾಕ್ಕೊಳ್ಳಿ, ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಸೆಕೆಂಡ್ ಸ್ಟೆಪ್ಪಲ್ಲೂ ಕೂಡ ಅಷ್ಟೇ ನಾನು ರೌಂಡ್ ಆರ್ಚನ್ನು ಹಾಕಿದ್ದೀನಿ, ಅರ್ಧ ಸಾರಿಗೆ ಹಾಕಿದ್ದೀನಿ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾವಿಲ್ಲಿ 4 ಚೈನನ್ನು ಹಾಕಿ ಲಾಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಗೆ ನಾನು 4 ಚೈನನ್ನು ಹಾಕಿ ಲಾಕ್ ಮಾಡ್ತಾ ಇದ್ದೀನಿ. ನಂತರ 2 ಸತಿ ನಾವು ದಾರನ ಸೂಜಿಗೆ ಸುತ್ಕೋಬೇಕು. ಈ ರೀತಿಯಾಗಿ ಸುತ್ಕೊಂಡ್ಬಿಟ್ಟು ನಾವಿಲ್ಲಿ ಡಬಲ್ ಕ್ರೋಶನೇ ಮಾಡ್ಕೊತಾ ಇರೋದು. ಸೊ ಡಬಲ್ ಕ್ರೋಶ ಹಾಕ್ಕೋಬೇಕು. ಸೊ ಅದರಿಂದಾಗಿ ನಾವು 2 ಸತಿ ದಾರನ ಸುತ್ಕೋಬೇಕು. 2 ಸತಿ ಸುತ್ಕೊಂಡ್ರೆ ನಮಗೆ ಅವಾಗ 3 ಲಾಕ್ ಬರುತ್ತೆ, ಸ್ವಲ್ಪ ಲೆಂತಿಯಾಗೂ ಬರುತ್ತೆ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾರ್ಮಲಾಗಿ ದಾರ ತಗೊಂಡು ಒಳಗಡೆ ಹೋಗಿ 1 ಲಾಕ್ 2 ಲಾಕ್, ದಾರ ತಗೊಂಡು ಒಳಗಡೆ ಹೋಗಿ 1 ಲಾಕ್ 2 ಲಾಕ್. ನೋಡಿ, ಈ ರೀತಿಯಾಗಿ 15 ಸತಿ ನಾವು ಹಾಕೋಬೇಕು. 15 ಸತಿ ಹಾಕೊಳ್ಳೋದ್ರಿಂದ ನಮಗೆ ರೌಂಡ್ ಶೇಪ್ ಏನಿದೆ ಅದು ನೀಟಾಗಿ ಬರುತ್ತೆ. ಸೊ ಅದರಿಂದಾಗಿ ನಾನಿಲ್ಲಿ 15 ಸತಿ ಹಾಕ್ಕೊತಾ ಇದ್ದೀನಿ. ಇದೇ ರೀತಿಯಾಗಿ ನಾನು 15 ಸತಿ ಕಂಟಿನ್ಯೂ ಮಾಡ್ತೀನಿ. ನೋಡಿ, ದಾರ ತಗೊಂಡು ಒಳಗಡೆಗೆ ಹೋಗಿ ದಾರನ ಎತ್ಕೊಬಂದು 1 ಲಾಕ್ 2 ಲಾಕ್ ಈ ರೀತಿಯಾಗಿ 15 ಸತಿ ಹಾಕ್ಕೊಳ್ಳಿ.
ನೋಡಿ, ಇವಾಗ 13 ಸತಿ ಆಯಿತು. 14ನೇ ಸತಿ ಕೂಡ ನಾನು ಹಾಕ್ತಾ ಇದ್ದೀನಿ. 14ನೇ ಸತಿನೂ ಕೂಡ ಹಾಕ್ಬಿಟ್ಟು ಇವಾಗ ಲಾಕ್ ಮಾಡುವುದನ್ನು ತೋರಿಸ್ತೀನಿ ನೋಡಿ. ನೋಡಿ, 15 ಟೈಮ್ಸ್ ಆಗಿದೆ ನಮಗಿಲ್ಲಿ. 15 ಟೈಮ್ಸ್ ಆದಮೇಲೆ ಇಲ್ಲಿ ಪಕ್ಕಕ್ಕೆ ಲಾಕ್ ಮಾಡಬಾರ್ದು, ಇಲ್ಲಿ ಲಾಕ್ ಮಾಡ್ಕೋಬೇಕು ನಾವು. ಬೀಡ್ಸಿನ ಪಕ್ಕದಲ್ಲೇ ಲಾಕ್ ಮಾಡಬಾರ್ದು. ನಾನು ತೋರಿಸ್ದಂಗೆ 4 ಚೈನ್ ಹಾಕಿರ್ತೀವಲ್ಲ ಅಲ್ಲೇ ಲಾಕ್ ಮಾಡಬೇಕು. 3 ಏನು ಹಾಕಿರ್ತೀವಿ ಅದರಲ್ಲಿ ಒಂದು ಪಕ್ಕದಿರುತ್ತಲ್ಲ, ಆ ಪಕ್ಕಕ್ಕೆ ಲಾಕ್ ಮಾಡಬೇಕು. ಲಾಕ್ ಮಾಡಿದ ಮೇಲೆ ನಮಗೆ ಈ ರೀತಿಯಾಗಿ ಆರ್ಚ್ ಶೇಪ್ ಏನಿದೆ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಇವಾಗ 4 ಚೈನನ್ನು ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಲಾಕ್ ಕೂಡ ಮಾಡಿದ್ದಾಯಿತು. ಇವಾಗ ಕೂಡ ಅಷ್ಟೇ 2 ಸತಿ ನಾವು ದಾರವನ್ನು ಸೂಜಿಗೆ ಸುತ್ಕೋಬೇಕು. 2 ಸತಿ ದಾರವನ್ನು ಸುತ್ಕೊಂಡಿದ್ದಾದಮೇಲೆ ನೋಡಿ, ಬೀಡ್ಸಿನ ಒಳಗಡೆಯಿಂದ ರಿಂಗ್ ಬೀಡ್ಸ್ ಏನಿರುತ್ತೆ, ರಿಂಗ್ ಬೀಡ್ಸಿನ ಒಳಗಡೆಯಿಂದ ದಾರನ ಹೇಳ್ಕೊಂಬಿಟ್ಟು 1 lock, 2 lock, 3 lock, 3 lock ಮಾಡ್ಕೋಬೇಕು. ನಂತರ ನಾರ್ಮಲ್ ಒಂದೇ ಸತಿ ದಾರನ ತಗೊಂಬಿಟ್ಟು 1 ಲಾಕ್ 2 ಲಾಕ್ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ, ನಾನು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡಿದ್ದಾಗಿದೆ. ಯಾಕಂದರೆ ತೋರಿಸ್ಬೋದು, ಇನ್ನೂ ಒಂದು ಆರ್ಚ್ಗೆ ಹಾಕಿಬಿಟ್ಟು ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ಅದರಿಂದಾಗಿ ನಾನು ತೋರಿಸಿಲ್ಲ. ಇದು ಬಂದ್ಬಿಟ್ಟು ಥರ್ಡ್ ಸ್ಟೆಪ್ಪು, ಮೂರನೇ ಸ್ಟೆಪ್ ಏನಿದೆ ಅದಕ್ಕೆ ಈ ರೀತಿಯಾಗಿ ನಾರ್ಮಲ್ ಚಿಕ್ಕ ಬೀಡ್ಸ್ ಬರುತ್ತಲ್ಲ, ರೌಂಡ್ ಬೀಡ್ಸ್, ಅದನ್ನು ತಗೊಂಡಿದ್ದೀನಿ. ಸ್ಯಾರಿ ಬಾರ್ಡರ್ ಕಲರ್ ಥ್ರೆಡ್ಡು ಇದು ಬಂದ್ಬಿಟ್ಟು ನೋಡಿ, ಥ್ರೆಡ್ ಆ್ಯಕ್ಚುಲಿ ಕರೆಕ್ಟಾಗಿ ಮ್ಯಾಚ್ ಆಗಿದೆ, ಯಾಕೋ ಗೊತ್ತಿಲ್ಲ ಸ್ಯಾರಿಯಲ್ಲೇ ಒಂಥರ ಕಾಣಿಸ್ತಾ ಇದೆ, ಯಾಕೋ ಗೊತ್ತಿಲ್ಲ. ಇದು ಸ್ಯಾರಿ ಕಲರ್ ಥ್ರೆಡ್ಡೇ ತಗೊಂಡಿದ್ದೀನಿ, ಬಟ್ ದಾರದ ಕಲರೇ ಚೇಂಜ್ ಆಗಿ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ. ಸ್ಯಾರಿಯಲ್ಲಿರೋದೇ ಬೇರೆ ಬೇರೆ ಕಾಣಿಸ್ತಾ ಇದೆ, ಎರಡೂ ದಾರ ಕೂಡ ಬೇರೆ ಬೇರೆ ಕಾಣಿಸ್ತಾ ಇದೆ. ಬರೀ ವಿಡಿಯೋದಲ್ಲಿ ಮಾತ್ರ ಸೀರೆಗೆ ಕರೆಕ್ಟು ಮ್ಯಾಚ್ ಆಗಿದೆ ಇದು ಡೈರೆಕ್ಟಾಗಿ ನೋಡಿದ್ರೆ. ನೋಡಿ, ನಾರ್ಮಲ್ ಇಲ್ಲಿ ನಾನು ದಾರವನ್ನು ಫಸ್ಟಲ್ಲಿ ಲಾಕ್ ಮಾಡಿಬಿಟ್ಟು 4 ಚೈನ್ ಹಾಕಿ ಲಾಕ್ ಮಾಡಿಕೊಂಡೆ. 4 ಚೈನನ್ನು ಹಾಕಿ ಲಾಕ್ ಮಾಡಿಬಿಟ್ಟು ಇವಾಗ ಈ ಮೇಲೆ ನಾವು 6 ಚೈನ್ ಹಾಕಿರ್ತೀವಿ, ಅದ್ರ ಮೇಲ್ಗಡೆ ನಿಮಗೆ ನೋಡ್ತಾ ಇರ್ಬೋದು, ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಚೈನ್ ಸ್ಟಿಚ್ ಥರ ಬಂದಿರುತ್ತೆ. ಸೊ ಆ ಸ್ಟಿಚ್ಚಿಂಗಿನ ಒಳಗಡೆಯಿಂದ ನಾವು ದಾರವನ್ನು ತಗೊಂಡ್ಬಿಟ್ಟು ಬೀಡ್ಸನ್ನು ಹಾಕೋಬೇಕು. ನೋಡಿ, ಇವಾಗ ಚಿಕ್ಕ ಬೀಡ್ಸನ್ನು ನಾನು ಸೂಜಿಗೆ ಹೇರಿಸ್ಕೊಂಡಿದ್ದೀನಿ. ನಂತರ ಒಂದೊಂದೇ ಬೀಡ್ಸನ್ನು ಈ ರೀತಿಯಾಗಿ ದಾರದ ಒಳಗಡೆಗೆ ತಳ್ಕೊಂಬಿಟ್ಟು ನೋಡಿ, ಇವಾಗ ದಾರ ತಗೊಂಬಿಟ್ಟು ಇಲ್ಲಿ ಚೈನ್ ಥರ ಏನು ಕಾಣಿಸ್ತಾ ಇರುತ್ತಲ್ಲ ನಮಗೆ, ಅದಕ್ಕೆ ಅದರ ಒಳಗಡೆಯಿಂದ ದಾರನ ಎಳ್ಕೊಬಂದು 1 ಲಾಕ್ 2 ಲಾಕ್ ಮಾಡಬೇಕು. ನೋಡಿ, ಬೀಡ್ಸ್ನ ಹಾಕ್ಕೊಂಡೆ ದಾರನ ಒಳಗಡೆಯಿಂದ ತಗೊಂಬಿಟ್ಟು ಆಚೆಗೆ ಬಂದುಬಿಟ್ಟು ದಾರಾನ ಈ ರೀತಿಯಾಗಿ ಆಚೆಗೆ ಎಳ್ಕೊಂಬಿಟ್ಟು 1 ಲಾಕ್ 2 ಲಾಕ್ ನಿಧಾನಕ್ಕೆ ಹಾಕ್ಕೊಳ್ಳಿ. ಹಾಕ್ಕೋಬೇಕಾದ್ರೆ ನೋಡಿ ಈ ರೀತಿಯಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತಂದ್ಬಿಟ್ಟು. ಬೀಡ್ಸ್ನ ಈ ರೀತಿ ತಲ್ಬಿಟ್ಟು ಹಾರ್ಚ್ ಏನು ಹಾಕಿರ್ತೀವಿ, ಹಾರ್ಚಿನ ಒಳಗಡೆಯಿಂದ ದಾರಾನ ಮೇಲ್ಗಡೆಗೆ ಎಳ್ಕೊಂಬಿಟ್ಟು 1 ಲಾಕ್ 2 ಲಾಕ್ ಮಾಡಬೇಕು. ಅರ್ಥ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ ನಿಮಗೆ. ಇದೇ ರೀತಿಯಾಗಿ ನಾವು 13 ಬೀಡ್ಸ್ಗಳನ್ನು ಹಾಕ್ಕೋಬೇಕಾಗುತ್ತದೆ. 12ರಿಂದ 13 ಬೀಡ್ಸ್ಗಳನ್ನು ಹಾಕ್ಕೋಬೇಕು. ಈ ಚಿಕ್ಕ ಬೀಡ್ಸ್ ಏನಿದೆ 12ರಿಂದ 13 ಬೀಡ್ಸ್ಗಳನ್ನು ಹಾಕ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇದೇ ರೀತಿಯಾಗಿ ನೀವು ಕಂಟಿನ್ಯೂ ಮಾಡ್ಕೊಳ್ಳಿ. ಇದು ಸ್ವಲ್ಪ ಕ್ರೋಶ ಹಾಕೋದೆಲ್ಲ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ನನಗೇನೆ ಇದು 4 ಅವರ್ಸ್ ಆಯಿತು ಹಾಕೋದಕ್ಕೆ. ಕಂಟಿನ್ಯೂಸ್ ಆಗಿ ಕುತ್ಕೊಂಡ್ರೆ ಒಂದು 3 ಅವರ್ಸಲ್ಲಿ ಕಂಪ್ಲೀಟ್ ಮಾಡ್ಬೋದು. ಬಟ್ ನಾನು ಕಂಟಿನ್ಯೂಸ್ ಆಗಿ ಕುತ್ಕೊಳ್ಳಲ್ಲ, ಎದೊಳೋದು ಕುತ್ಕೊಳ್ಳೋದು ಮಾಡ್ತಾ ಇರ್ತೀನಿ. ಯಾರಾದರೂ ಬರ್ತಾ ಇರ್ತಾರೆ, ಎದೊಳೋದು ಕುತ್ಕೊಳ್ಳೋದು ಮಾಡ್ತಾ ಇರ್ತೀನಿ. ಸೊ ಅದರಿಂದಾಗಿ ನನಗೆ 4 ಅವರ್ ಟೈಮ್ ಹಿಡೀತು. ಇಲ್ಲ ನೀವು ಕಂಟಿನ್ಯೂಸ್ ಆಗಿ ಕುತ್ಕೊಂಡ್ರೆ ಇದು ನಿಮಗೆ 3 ಅವರ್ ಅಷ್ಟೇ ಕಂಪ್ಲೀಟ್ ಮಾಡಿಬಿಡ್ಬೋದು. ಇದಕ್ಕೆ ನಾನು ಪ್ರೈಸ್ ಬಂದುಬಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ, 800 ರುಪೀಸ್ ತೊಗೊತೀನಿ ನಾನು. ನಾರ್ಮಲ್ ಮನೆ ಕಸ್ಟಮರ್ಗಳಿಗೆ ನಾನು 800 ರುಪೀಸ್ ತೊಗೊತೀನಿ. ನಾನು ಅಂಗಡಿಗಳಿಗೆ ಹಾಕ್ಕೊಡ್ತೀನಿ, ತುಂಬ ಬೊಟಿಕ್ಗಳಿಗೆ ಹಾಕ್ಕೊಡ್ತೀನಿ. ಅಂಗಡಿ ಮನೆ ಕಸ್ಟಮರ್ ಹತ್ರ 800 ತೊಗೊತೀನಿ ಅಂದರೆ ನಾನು ಅಂಗಡಿಗಳ ಕಸ್ಟಮರ್ ಹತ್ರ ಒಂದು 650 700 ತೊಗೊತೀನಿ ಅಷ್ಟೇ ಅವ್ರು ಕೊಡೋದು. ಯಾಕಂದರೆ ಅವ್ರಿಗೂ ಒಂದು 100 ರುಪೀಸ್ ಲಾಭ ಬೇಕಲ್ಲ. ಸೊ ಅದರಿಂದಾಗಿ 100 ರುಪೀಸ್ ಅವ್ರು ಇಟ್ಕೊಂಡೇ ಕೊಡ್ತಾರೆ. ನೋಡ್ತಾ ಇದ್ದೀರಲ್ಲ, ಇದೇ ರೀತಿಯಾಗಿ ನಾವು ಹಾಕ್ಕೋಬೇಕು. ಕೌಂಟ್ ಮಾಡಿದೆ, ಇನ್ನೂ 13 ಬೀಡ್ಸ್ ಆಗಿಲ್ಲ, ಇನ್ನೂ 13 ಬೀಡ್ಸ್ ಆಗಿಲ್ಲ. ಸೊ ಅದರಿಂದಾಗಿ ಇನ್ನೊಂದೆರಡು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ತುಂಬ ಸಿಂಪಲ್. ಬೀಡ್ಸ್ನ ದಾರದ ಒಳಗಡೆಗೆ ತಲ್ಬಿಟ್ಟು ಈ ರೀತಿ ದಾರಾನ ತೊಗೊಂಬಂದ್ಬಿಟ್ಟು ಹಾರ್ ಚೈನ್ ಹಾಕಿದ್ವಲ್ಲ ನಾವು, ಅದ್ರ ಒಳಗಡೆಯಿಂದ ದಾರಾನ ತೊಗೊಂಬಿಟ್ಟು 1 ಲಾಕ್ 2 ಲಾಕ್ ಮಾಡಿಬಿಡೋದು ಅಷ್ಟೇ. ನೋಡಿ ಇವಾಗ ನೀಟಾಗಿ ನಮಗೆ ಶೇಪ್ ಅನ್ನೋದು ಎಷ್ಟು ಚೆನ್ನಾಗಿ ಕುತ್ಕೊಳ್ತದೆ. ನೀವು ಯಾವಾಗಲೂ ಅಷ್ಟೇ 15 ಸತಿ ಹಾಕ್ಕೊಳ್ಳಿ ಕ್ರೋಶ ಫಸ್ಟು ಹಾಕಬೇಕಾದ್ರೆ, ಅವಾಗ ನಿಮಗೆ ಶೇಪ್ ಅನ್ನೋದು ನೀಟಾಗಿ ಕುತ್ಕೊಳ್ಳುತ್ತೆ. ಫಸ್ಟ್ ನಾವು ಆರ್ಚ್ ಎಲ್ಲಿಗೆ ಲಾಕ್ ಮಾಡಿದ್ವೋ ಅಲ್ಲಿಗೆ ನಾನು ಲಾಕ್ ಮಾಡ್ತಾಯಿದ್ದೀನಿ. ಫಸ್ಟ್ ಸ್ಟೆಪ್ಪಲ್ಲಿ ನಾವು ಆರ್ಚ್ ಎಲ್ಲಿಗೆ ಲಾಕ್ ಮಾಡಿದ್ವಿ ಅಲ್ಲಿಗೆ ಲಾಕ್ ಮಾಡಿದೆ ನಾನು. ಇವಾಗ 3 ಚೈನನ್ನು ಹಾಕ್ಕೊತಾ ಇದ್ದೀನಿ. ನೋಡಿ 3 ಚೈನ್ ಹಾಕಿದ್ದಾಯಿತು. ಫಸ್ಟ್ ನಾವು ಎಲ್ಲಿ ಲಾಕ್ ಮಾಡಿದ್ವೋ ಅಲ್ಲೇ ಲಾಕ್ ಮಾಡ್ತಾಯಿದ್ದೀನಿ.
ನೋಡಿ, ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನಾನು ಇನ್ನೊಂದು ಕೂಡ ಹಾಕಿ ತೋರಿಸ್ತೀನಿ. ನೋಡಿ, ನಾನು ಇನ್ನೊಂದು ಕೂಡ ಹಾಕಿದ್ದೀನಿ. ಇಲ್ಲಿ ನಾವು 3 ಚೈನ್ ಹಾಕಿರ್ತೀವಲ್ಲ, ಈ ಗ್ಯಾಪ್ ಬಂದುಬಿಟ್ಟು ನಮಗೆ ಕುಚ್ಚನ್ನು ಹಾಕುವುದಕ್ಕೆ ನಾನು ಸ್ಯಾರಿ ಫುಲ್ ಹಾಕಿದ್ದಾಗಿದೆ. ಸ್ಯಾರಿ ಫುಲ್ ಹಾಕಿದ ಮೇಲೆ ಈ ರೀತಿಯಾಗಿ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡುವುದಕ್ಕೆ ಗ್ರ್ಯಾಂಡ್ ಲುಕ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಹಾಕುವುದು ಟೈಮೇ ಸ್ವಲ್ಪ ಜಾಸ್ತಿ ಇಡುತ್ತೆ, 3 to 4 hours compulsory ಬೇಕಾಗುತ್ತೆ ಇದಕ್ಕೆ. ನೋಡಿ, ಇವಾಗ ಈ ಗ್ಯಾಪಲ್ಲಿ ನಾನು ಕುಚ್ಚು ಕಟ್ಕೊಳ್ಳೋದು ನಿಮ್ಗೆ ತೋರಿಸ್ತೀನಿ. ನಾರ್ಮಲ್ ನೀವು ಬೇಬಿ ಕುಚ್ಚು ಯಾವ ರೀತಿ ಕಟ್ಕೊತೀರೋ ಅದೇ ರೀತಿಯಾಗಿ ಗ್ಯಾಪ್ ಏನಿರುತ್ತೆ 4 4 ಚೈನು 3 3 ಚೈನ್ ಏನು ಗ್ಯಾಪ್. ಇದು ಬಂದ್ಬಿಟ್ಟು ಪಲ್ಲು ಕಲರ್ ಕುಚ್ಚನ್ನು ನಾನಿಲ್ಲಿ 3 ಕುಚ್ಚುಗಳನ್ನು ಕಟ್ಕೊತಾ ಇದ್ದೀನಿ. ಸ್ಯಾರಿ ಕಲರ್ ಬಂದ್ಬಿಟ್ಟು ಒಂದೊಂದು ಕುಚ್ಚನ್ನು ಹಾಕ್ಕೊತಾ ಇದ್ದೀನಿ. ಕಾಂಬಿನೇಷನ್ ಅದು ನಿಮ್ಮ ಇಷ್ಟ, ನೀವು ಯಾವ ರೀತಿ ಬೇಕಾದರೂ ಹಾಕೋಬೋದು ಕುಚ್ಚುಗಳನ್ನು. ನಾನು ಸ್ವಲ್ಪ ಫಾಸ್ಟಾಗಿ ಇಟ್ಟಿದ್ದೀನಿ ಇಲ್ಲಿ ವಿಡಿಯೋ, ಯಾಕಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ ನಾರ್ಮಲ್ ಕುಚ್ಚು ಕಟ್ಟುವುದು. ಸೊ ಅದರಿಂದಾಗಿ ನಾನು ನಿಧಾನಕ್ಕೇನು ತೋರಿಸ್ತಾ ಇಲ್ಲ, ಸ್ವಲ್ಪ ಫಾಸ್ಟಾಗಿ ಇಟ್ಟಿದ್ದೀನಿ ವಿಡಿಯೋನ. ನೋಡಿ, ಈ ರೀತಿಯಾಗಿ ನೀಟಾಗಿ ಕುಚ್ಚನ್ನು ಕಟ್ಬಿಟ್ಟು ಟ್ರಿಮ್ ಮಾಡ್ಕೊಳ್ಳಿ ನೀಟಾಗಿ. ನೋಡೋದಕ್ಕೆ ಆವಾಗಲೇ ಚೆನ್ನಾಗಿರೋದು. ನೀಟಾಗಿ ಒಂದೇ ಲೆವೆಲಾಗಿ ಫಿನಿಶಿಂಗ್ ಇರಬೇಕು. ಒಂದೇ ಲೆವೆಲ್ ಆಗಿದ್ದರೆ ಆವಾಗಲೇ ನಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದರಿಂದಾಗಿ ನಾನು ಫಸ್ಟೇ ಸ್ಟಾರ್ಟಿಂಗಲ್ಲೇ ನಾನು ನೀಟಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ತಿರ್ಗಾ ತಿರ್ಗಾ ಏನು ನಾನು ಫಿನಿಶಿಂಗ್ ಮಾಡೋಕ್ಕೆ ಹೋಗಲ್ಲ. ಏನಾದರೂ ಟೈಮ್ ಆಗೋಗಿತ್ತು ಸ್ಯಾರಿ ಕೊಡೋದಕ್ಕೆ ಅರ್ಜೆಂಟು ಅಂತಂದರೆ ಮಾತ್ರ ನಾನು ಲಾಸ್ಟಲ್ಲಿ ಫಿನಿಶಿಂಗ್ ಮಾಡ್ಕೊತೀನಿ, ಇಲ್ಲಾಂದರೆ ಹಂಗಂಗೆ ಮಾಡ್ಕೊಂಬಿಡ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ 3 ಕಲರ್ ಪಲ್ಲು ಕಲರ್ ಕುಚ್ಚನ್ನು ತಗೊತಾ ಇದ್ದೀನಿ. ಇಲ್ಲಿ ನಾನು ಪರ್ಪಲ್ ಕಲರ್ ಕುಚ್ಚು, ಇನ್ನೊಂದು ಕಲರ್ ಬಂದುಬಿಟ್ಟು ಸ್ಯಾರಿ ಕಲರ್ ಕುಚ್ಚು. ಅದು ನಿಮ್ಮ ಇಷ್ಟ, ನೀವು ಯಾವ ಕಾಂಬಿನೇಷನಲ್ಲಿ ಬೇಕಾದರೂ ಹಾಕೋಬೋದು. ನಾನು ಬಂದುಬಿಟ್ಟು ನಿಮ್ಗೆ ತೋರಿಸೋದಕ್ಕೋಸ್ಕರ ಅಷ್ಟೇ ಇಲ್ಲಿ ಕುಚ್ಚು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ನಿಮ್ಗೆ ತೋರಿಸೋದಕ್ಕೋಸ್ಕರ ಫಾಸ್ಟು ಇಟ್ಬಿಟ್ಟಿದ್ದೀನಿ ವೀಡಿಯೋನ, ಫಾಸ್ಟಲ್ಲಿ ಇಟ್ಬಿಟ್ಟು ನಿಮ್ಗೆ ತೋರಿಸೋದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, 3 ಆದಮೇಲೆ 3 ಪರ್ಪಲ್ ಕಲರ್ ಕುಚ್ಚೇನಿದೆ, ಇದಾದಮೇಲೆ ಒಂದು ಸ್ಯಾರಿ ಕಲರ್ ಕುಚ್ಚನ್ನು ಹಾಕ್ಕೊಳ್ಳೋಣ. ನಾನು ಫುಲ್ಲು ಸ್ಯಾರಿ ಫುಲ್ ಹಾಕ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ನೋಡೋದಕ್ಕೆ ಅಂತಂದ್ಬಿಟ್ಟು. ನೋಡಿ, ಸ್ಯಾರಿ ಫುಲ್ ಆದಮೇಲೆ ಹಿಂಗಿರುತ್ತೆ ನೋಡೋದಕ್ಕೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ 3 ಕಲರ್ ಆದಮೇಲೆ ಒಂದು ಸ್ಯಾರಿ ಕಲರ್ ಕುಚ್ಚು, ಸ್ಯಾರಿ ಕಲರು ಒಂದೊಂದು ಹಾಕಿದ್ದೀನಿ, ಪಲ್ಲು ಕಲರು 3 3 ಕುಚ್ಚನ್ನು ಹಾಕಿದ್ದೀನಿ ಇಲ್ಲಿ ನಾನು. ನೀವು ಕೂಡ ಇದೇ ರೀತಿಯಾಗಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟೇ ಈ ಡಿಸೈನ್ ಹಾಕೋದು. Please subscribe to my channel.